ನಿಮ್ಮ ಹೊಟ್ಟೆಯನ್ನು ಸರಿ ಮಾಡೋದಕ್ಕೇನೆ ಅಂಬಲಿ ಅಂತ ಒಂದು ಅದ್ಭುತವಾದ ಟೆಕ್ನಿಕ್ ತಂದಿದ್ದೀವಿ. ಐದೇ ಗ್ರಾಮ್ ಸಿರಿಧಾನ್ಯದ್ದು. ನವಣೆ ಎರಡು ದಿವಸ, ಆರ್ಕ ಎರಡು ದಿವಸ, ಸಾಮೆ ಎರಡು ದಿವಸ, ಊದಲು ಎರಡು ದಿವಸ, ಕೊರಲೆ ಎರಡು ದಿವಸ. ಐದು ಗ್ರಾಮ್ ತಗೊಳ್ಳಿ, ಅರ್ಧ ಲೀಟರ್ ನೀರಿನಲ್ಲಿ ಎಂಟು ಗಂಟೆ ನೆನೆಸಿ ಹದಿನೈದು ನಿಮಿಷ ಮಣ್ಣಿನ ಮಡಿಕೆಯಲ್ಲಿ ಕುದಿಸಿ. ನವಣೆ, ಸಾಮೆ ಯಾವುದೋ ಒಂದು ಧಾನ್ಯ ತಗೊಳ್ಳಿ. ಯಾಕೆ ಒಂದೇ ಮಾಡಬೇಕು? ಎಲ್ಲ ಮಿಕ್ಸ್ ಮಾಡಿದರೆ ಏನಾಗಿದೆ? ಇದರಲ್ಲಿದ್ದ ನಾರು, ನವಣೆ ನಾರು ನಿಮಗೆ ಶ್ವಾಸಕೋಶ ನರನಾಡಿಗಳನ್ನು ಶುದ್ಧ ಮಾಡುತ್ತೆ. ಆರ್ಕದಲ್ಲಿರೋದು ನಿಮ್ಮ ಬೋನ್ ಮ್ಯಾರೋ ರಕ್ತವನ್ನು ಶುದ್ಧ ಮಾಡುತ್ತೆ. ಕೊರ್ಲೆಯಲ್ಲಿ ಇರೋದು ನಿಮ್ಮ ಬಾಯಿಂದ ಗುದದ್ವಾರ ತನಕ ಹೋಲ್ಸೇಲ್ ಪ್ಯಾಕೇಜ್ ಡೀಲ್, ಅದು ಎಲ್ಲ ಶುದ್ಧ ಮಾಡುತ್ತೆ. ಊದಲು ನಿಮ್ಮ ಯಕೃತ್ತು, ನಿಮ್ಮ ಮೇದುಜೀರಕ ಅಂಗ, ನಿಮ್ಮ ಪ್ಲೀಹ, ಈ ಮೃದು ಅಂಗಗಳನ್ನು ಶುದ್ಧ ಮಾಡುತ್ತೆ. ಸೊ ಸಾಮೆ ಅಕ್ಕಿ ನಿಮ್ಮ ಜನನಾಂಗಗಳನ್ನು ಶುದ್ಧ ಮಾಡುತ್ತೆ. ಕಾರ್ತಿಕ್ ಹೇಳ್ತಾ ಇದ್ದಂಗೆ ಎಲ್ಲ ಮಿಕ್ಸ್ ಆಗಿ ಬಿದ್ದಿದೆ, ಇದನ್ನು ಮಾರಾಟ ಮಾಡಬೇಕು ಅಂತ ಮಲ್ಟಿಮಿಲೆಟ್ ಅಂತ ತಳ್ತಾ ಇದ್ದಾರೆ. ಆ ಥರ ಆದಾಗ ನೀವು ತಿನ್ನೋದಿಷ್ಟೇ ತಾನೇ, ಹಂಡ್ರೆಡ್ ಗ್ರಾಮ್ ಒಂದು ಹೊತ್ತಿಗೆ. ಅಂದರೆ ಎಲ್ಲ ಐದು ಧಾನ್ಯಗಳನ್ನು ಮಿಕ್ಸ್ ಮಾಡಿದರೆ ನೀವು ನಿಮಗೆ ನಿಮ್ಮ ರಕ್ತ ಶುದ್ಧ ಆಗೋದಿಲ್ಲ, ನರನಾಡಿಗಳು ಶುದ್ಧ ಆಗೋದಿಲ್ಲ, ಯಾವುದು ಶುದ್ಧ ಆಗ ಅದಕ್ಕೆ ಒಂದಾದ ಮೇಲೆ ಒಂದು ಎರಡು ದಿವಸ ಎರಡು ದಿವಸ ತಿಂದರೆ ಎಲ್ಲ ಶುದ್ಧ ಆಗತ್ತೆ. ಒಂದು ಹತ್ತು ದಿವಸದಲ್ಲಿ ನಿಮ್ಮ ಬಾಡಿ ಸಂಪೂರ್ಣ ಆರೋಗ್ಯ. ಮತ್ತೆ ರೊಟೇಷನಲ್ಲಿ ಮಾಡ್ತಾ ಇರಿ.
ಐದು ಗ್ರಾಮ್ ಪರ್.
ಹಾಂ, ಐದು ಗ್ರಾಮ್ ಅಂಬಲಿ ಮಾಡೋದಕ್ಕೆ ಪರ್ ಪರ್ಸನ್. ಎಂಟು ಗಂಟೆ ನೆನೆಸಿ ಹದಿನೈದು ನಿಮಿಷ ಕುದಿಸಿ, ಮಣ್ಣಿನ ಮಡಿಕೆಯಲ್ಲೇ ಕುದಿಸ್ಬೇಕು. ಬಟ್ಟೆ ಕಟ್ಟಿ ಇಡ್ರಿ. ಕೆಲವರು ಸ್ಟೀಲ್ ಪಾತ್ರೆಯಲ್ಲಿ ಕುದಿಸಿ ಮಣ್ಣಿನ ಮಡಿಕೆಯಲ್ಲಿ ಹಾಕ್ತಾರೆ, ಅದು ಓಕೆ. ಯಾಕಂದರೆ ಹಾಕಿದ ಮೇಲೆ ಸೂಕ್ಷ್ಮ ರಂಧ್ರಗಳ ಮೂಲಕ ಆಕ್ಸಿಜನ್ ಒಳಗಡೆ ಹೋಗುತ್ತೆ. ಸ್ಟೀಲ್ ಪಾತ್ರೆಯಲ್ಲಿ ಕಟ್ಟಿಟ್ರೆ ಅದು ಅಂಬಲಿ ಆಗೋದಿಲ್ಲ, ಸೂಕ್ಷ್ಮ ಜೀವಿಗಳು ಬರೋದಿಲ್ಲ. So eighteen thousand varieties of ಸೂಕ್ಷ್ಮ ಜೀವಿಗಳು ಆ ಆಕ್ಸಿಜನ್ ಯುತ, ಅಂದರೆ ಆಮ್ಲಜನಿಕ ಸಹಿತ ಕಿಣ್ವ ಪ್ರಕ್ರಿಯೆ ಅಂತಾರೆ, ಏರೋಬಿಕ್ ಫರ್ಮೆಂಟೇಷನ್. ನಿಮ್ಮ ಮೊಸರು, ಹಾಲು ಮೊಸರು ಆಗೋದು ಎನೆರೋಬಿಕ್ ಫರ್ಮೆಂಟೇಷನ್. ಲ್ಯಾಕ್ಟೋಬ್ಯಾಸಿಲ್ಲಸ್ ಅನ್ನೋದು ಆಮ್ಲಜನಕ ರಹಿತ ಕಿಣ್ವ ಪ್ರಕ್ರಿಯೆ. Anaerobic fermentation is one lakh time less efficient than aerobic fer ಅಂದರೆ ಅಂಬಲಿಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸೂಕ್ಷ್ಮ ಜೀವಿಗಳ ವೈವಿಧ್ಯತೆ ಮತ್ತು ಅದರ ಒಂದು ಕೊಡುಗೆ ನಿಮ್ಮ ಕರಳಿಗೆ ಎಷ್ಟು ಅದ್ಭುತ ಅಂದರೆ, ನಾನು ಹೇಳೋದು ಅಂಬಲಿ ಮಾನವ ಜಾತಿಗೆ ಅಮೃತ ಅಂತ. ಸೊ ಎಂಟು ಗಂಟೆ ಇಟ್ಟು ಬಟ್ಟೆ ಕಟ್ಟಿ ಇಡಬೇಕು, ಖದ್ದರ ಬಟ್ಟೆ ಕಟ್ಟಿಡ್ಬೇಕು. ಯಾಕೆ? ಗಾಳಿ ಆಡಬೇಕು, ಆಕ್ಸಿಜನ್ ಹೋಗ್ಬೇಕು. ಆ ಒಳಗಡೆ ತಯಾರಾಗ್ತಾ ಇತ್ತ ಮೆತ್ತಿಗೆ ಸೂಕ್ಷ್ಮ ಶುರು ಆಗತ್ತೆ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತವೆ ಅವು, ಅದು ಹೊರಗಡೆ ಬರಬೇಕು. ಮೆತ್ತಿಗೆ ನೀವು ಗಟ್ಟಿಯಾಗಿ ಮಾಡಿದ್ರೆ ಇನ್ನೊಂದು ಎಂಟು ಗಂಟೆ ಹಂಗೆ ಇಟ್ಬಿಟ್ರೆ ಅದು ದಾರು ಆಗ್ಬಿಡುತ್ತದೆ. ದಾರು.
ದಾರು ಅಂದರೆ ಗೊತ್ತಾ? ಸಾರ. ಸಕ್ಕರೆ ನಗರ ಮಂಡ್ಯಕ್ಕೆ ಬನ್ನಿ ಅಂತ ಬರ್ಕೊಂಡಿದೆ. ಆ್ಯಕ್ಚುಲಿ ಒಂದು ಸಕ್ಕರೆ ಫ್ಯಾಕ್ಟ್ರಿ ಇದೆ ಅಂದರೆ ಅದರ ಸುತ್ತಲೂ ಹದಿನೆಂಟು ದಾರು ಫ್ಯಾಕ್ಟ್ರಿಗಳು ಇರ್ತವೆ. ಸೊ ಎಲ್ಲಿ ಸಕ್ಕರೆ ಉತ್ಪಾದನೆ ಮಾಡಿದ್ರು ಅಲ್ಲಿ ದಾ ಆ್ಯಕ್ಚುಲಿ ಸಕ್ಕರೆ is A ಮುಖವಾಡ ಅಷ್ಟೇ. Karnataka alone produces seven lakh tons of sugar per year. ಅಂದರೆ ಅದು ಎಷ್ಟು ಹೆಂಡ ರೆಡಿ ಮಾಡ್ತಾ ಇದ್ದಾರೋ ಅಂತ ಕ್ಯಾಲ್ಕುಲೇಟ್ ಮಾಡ್ರಪ್ಪ ನೀವು. Am I making sense? So ಆ ಅಂಬಲಿನ ಕುಡಿದ್ರೆ ನೀವು ನಿಮಗೆ I B S, ಕ್ರಾನ್ಸು, ಈ ಕ್ಯಾನ್ಸರು, ಆ ಕ್ಯಾನ್ಸರ್, ಹೊರಲು ಕ್ಯಾನ್ಸರ್, ಕಟ್ಟ ಕ್ಯಾನ್ಸರ್, ಎಲ್ಲ ಕ್ಯಾನ್ಸರ್ಗಳು ಆರು ತಿಂಗಳಲ್ಲಿ ಮಾಯ, ಗ್ಯಾರಂಟಿ. ಯಾಕೆ? Twenty four into seven doctor.
Early morning.
ಖಾಲಿ ಹೊಟ್ಟೆ ಕುಡಿಬೇಕು. ಹೆಂಗೆ ಕುಡಿಬೇಕು? ಹಿಂಗೆ ಕೂತ್ಕೊಂಡು ಕು ಯಾಕೆ? ನಿಮ್ಮ ಹೊಟ್ಟೆ ಕವಾಟ ನೀರು ದ್ರವ ಪದಾರ್ಥ ಇದ್ದರೆ ಓಪನ್ ಆಗತ್ತೆ, ಕರಳಿಗೆ ಸೇರ್ಬೇಕು. ಸಣ್ಣ ಕರಳು, ದೊಡ್ಡ ಕರಳು, ಸೆಲಿಯಕ್ ರೀಜನ್ ಅಂತ. ಅಲ್ಲಿ ಸೇರಿದಾಗ ಈ ಸೂಕ್ಷ್ಮ ಜೀವಿಗಳು ಸಿಂಬಯಾಟಿಕ್ ಗಟ್ ಮೈಕ್ರೋಬ್ ಆಗಿ ತಯಾರಾಗ್ತದೆ. ಅದೇ ನೀವು ಹಿಂಗೆ ಹಂಗೆ ಅಂದರೆ ಆ ಕವಾಟ ಓಪನ್ ಆಗೋದಿಲ್ಲ. ಯಾಕಂದರೆ ಘನ ಪದಾರ್ಥಗಳನ್ನು ತಿಂದಾಗ ಪಚನ ಆದಮೇಲೆ ಅದು ಓಪನ್ ಆಗುತ್ತೆ. ಸಿಗ್ನಲ್ಸ್ ಬರಬೇಕು ಓಪನ್ ಮಾಡಿ ಅಂತ. ಓನ್ಲಿ ದ್ರವ ಪದಾರ್ಥಗಳು ಆ ಸಿಗ್ನಲ್ಸನ್ನು ಜನರೇಟ್ ಮಾಡ್ತವೆ. ಅದಕ್ಕೆ ಅಂಬಲಿ ತುಂಬ ತಿಳಿ ಇರಬೇಕು. ಅದಕ್ಕೆ ಐದು ಗ್ರಾಮ್ ಅರ್ಧ ಲೀಟರ್ ನೀರು ಅಂತ ಹೇಳಿತ್ತು. ಕುಡಿಯೋದು ಹ್ಯಾಂಗೆ ಕುಡಿಬೇಕು? ಕೂತ್ಕೊಂಡು ಕುಡೀರಿ. ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಕೂತ್ರೆ ಅಲ್ಲಿ ಸರಿಯಾಗಿ ಓಪನಿಂಗು ಕ್ಲೋಸಿಂಗು ಇರೋದಿಲ್ಲ. ಏನು ಬೇಕಾಗಿಲ್ಲ, ನಿಮಗೆ ಬೇಕು ಅಂದರೆ ಉಪ್ಪು ಹಾಕ್ಕೋಬೋದು. ಬೆಳಿಗ್ಗೆ ಖಾಲಿ. ಹಾಂ, ಯಾವಾಗಾದರೂ ಕುಡಿಬೋದು, ಖಾಲಿ ಹೊಟ್ಟೆ ಇರಬೇಕು. ಮಧ್ಯಾಹ್ನನೂ ಕುಡಿಬೋದು, ನೀರು ಕುಡಿದು ಕುಡಿಬೋದು, ಅಂಬಲಿ ಕುಡಿದ ಮೇಲೆ ನೀರು ಕುಡಿಬೋದು, ಏನು ತೊಂದರೆ ಇಲ್ಲ.
ಸರ್, ಬೆಳಗ್ಗೆ ನೆನೆಸಿಟ್ಟು
ರಾತ್ರಿ ಕುದಿಸಿ ಬೆಳಗ್ಗೆ ಕುಡೀರಿ. ಹಾಂ, ಹಂಗಲ್ಲ ನಾನು ರಾತ್ರಿ ಕುಡಿತೀನಿ ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ಕುದಿಸಿ ಬಟ್ಟೆ ಕಟ್ಟಿಟ್ಟು ಸಾಯಂಕಾಲ ಕುಡೀರಿ. ಕುಡಿದ ಮೇಲೆ ಒಂದು ಐದು ನಿಮಿಷ ಬಿಟ್ಟು ಅದೇ ಧಾನ್ಯದ್ದು ಊಟ ಮಾಡಿರಿ. ನವಣೆ ಅಂಬಲಿ ಕುಡಿದಿದ್ದೀರ, ನವಣೆ ಇಡ್ಲಿ ಮಾಡ್ಕೊಂಡ್ ತಿನ್ರಿ, ನವಣೆ ಮುದ್ದೆ ಮಾಡ್ಕೊಂಡು ತಿನ್ರಿ, ಬಟ್ ಒಂದು ಐದು ನಿಮಿಷ ಗ್ಯಾಪ್ ಕೊಡ್ರಿ, so that it goes into the celiac region. ಅಂದರೆ ಪೌಷ್ಟಿಕಾಂಶಗಳನ್ನು ಹೀರಿಕೊಳ್ಳುವ ಮತ್ತು ನಿಮ್ಮ ಗಟ್ ಮೈಕ್ರೋಬ್ಸ್ ಬೆಳೆಸೋದು ಈ ಕೆಲಸ ಮಾಡಬೇಕು. ಸೊ ನಿಮಗೆ ಆ ನಮಗೆ ಅದಾಗಲ್ಲ, ಅದು ಹೀಟ್ ಆಗತ್ತೆ, ಅದು ಆಗತ್ತೆ, ಆಗಲಿ. ಫಸ್ಟ್ ನೀವು ಅಂಬಲಿ ಕುಡಿಯೋಕ್ಕೆ ಶುರು ಮಾಡ್ರಿ ಒಂದು ಹತ್ತು ದಿವಸ. ಆಮೇಲೆ ನೀವು ಕಲ್ಲು ತಿಂದ್ರೂ ಜೀರ್ಣ ಆಗತ್ತೆ.
ಯಾಕೆ? ಜೀರ್ಣ ಮಾಡುವ ಆ ನಿಯಂತ್ರಣ, ಆ ನಿಗದಿತ ಪ್ರಮಾಣದಲ್ಲಿ ಏನೇನು, ಯಾವಾಗ, ಎಷ್ಟು, ಎಲ್ಲಿ ಮಾಡಬೇಕು ಅನ್ನೋದು ನಿಮ್ಮ ಮೈಕ್ರೋಬ್ಸ್ ಡಿಸೈಡ್ ಮಾಡ್ತವೆ. ನಿಮ್ಮ ಜೀವಕೋಶಗಳ ಜೊತೆ ಆ ಸಹಜೀವನ ಸಹಬಾಳ್ವೆಯಲ್ಲಿ. ಅರ್ಥ ಆಗ್ತಾ ಇದೆಯೇನೋ ಹೇಳೋದು?